ಆತ್ಮೀಯ ರಾಷ್ಟ್ರಪ್ರೇಮಿಗಳೇ, ದೇಶಕ್ಕೋಸ್ಕರ ಸಮರ್ಪಣೆ ಮಾಡಿಕೊಂಡಂಥ ಸನ್ಮಾನಿತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದ ಭಾರತೀಯ ಜನತಾ ಪಕ್ಷ ಒಬ್ಬ Shivamogga ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಅನೇಕ ವರ್ಷಗಳ ಒಂದು ತಪಸ್ಸು, ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತೇಳಿ. ಆದರೆ ಇವತ್ತು ಅಯೋಧ್ಯೆಯಲ್ಲೇ ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕು ಅಂಥೇಳಿ ಸಂಕಲ್ಪವನ್ನು ಮಾಡಿ ಒಂದು ಭಾವನಾತ್ಮಕವಾದಂಥ ಒಂದು ಸಾಮೂಹಿಕವಾದಂಥ ಒಂದು ಶಕ್ತಿಯನ್ನು ಕ್ರೋಢೀಕರಿಸುವಂಥ ದಿಕ್ಕಿನಲ್ಲಿ ಅದ್ವಾನಿಜಿಯವರು ಮಾಡಿದಂಥ ರಥಯಾತ್ರೆ ಇರ್ಬೋದು, ಸುಮಾರು 400 ವರ್ಷಗಳ ಹೋರಾಟ ಇರ್ಬೋದು, ಸರಾಯು ನದಿಯಲ್ಲಿ ಎಷ್ಟು ನೀರು ಹರಿದೋಯ್ತು ಅಷ್ಟೇ ರಕ್ತನೂ ಕೂಡ ಹರಿದೋಯ್ತು. ಅಂಥ ಕರಸೇವಕರ ಒಂದು ತ್ಯಾಗ ಬಲಿದಾನದಿಂದ ಇವತ್ತು ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ. ನ್ಯಾಯಾಲಯದ ಮಧ್ಯಸ್ಥಿಕೆಯಿಂದ ಯಾವ ಧರ್ಮಕ್ಕೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಒಂದು ನ್ಯಾಯಾಲಯದ ಒಂದು ವರ್ಡಿಕ್ಟನ್ನು ನಾವೆಲ್ಲರೂ ಕೂಡ ಗೌರವಿಸಿದ್ವಿ. ಪ್ರಧಾನಮಂತ್ರಿಗಳು ಅದಕ್ಕೆಲ್ಲ ರೀತಿಯಾದ ಶಕ್ತಿಯನ್ನು ತುಂಬುವಂಥ ಕಾರ್ಯ ಮಾಡಿದ್ದಾರೆ. ಯಾರೋ ಹೋರಾಟ, ಯಾರೋ ತಪಸ್ಸು ಮಾಡಿದ್ರು, ಆದರೆ ಇವತ್ತು ನಾವು ನೀವು ಇವತ್ತು ಆ ಭವ್ಯವಾದಂಥ ಒಂದು ದಿನವನ್ನು ನೋಡೋಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕಿರೋದು ನಮ್ಮ ಯಾವುದೋ ಒಂದು ಪೂರ್ವಜನ್ಮದ ಪುಣ್ಯದ ಫಲ. ಇವತ್ತು ರಾಷ್ಟ್ರದ ರಕ್ಷಣೆಗೋಸ್ಕರ ಮತ್ತೊಮ್ಮೆ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರಿಗೆ, ನಿಮ್ಮ ರಾಘಣ್ಣಂಗೆ, ಭಾರತೀಯ ಜನತಾ ಪಕ್ಷಕ್ಕೆ ತಾವು ಆಶೀರ್ವಾದನ ಮಾಡಿ.